ನಮ್ಮ ಪಾರ್ಟಿ, ನಮ್ಮ ಸಂವಿಧಾನ ಇದನ್ನ ಇರಬೇಕು. ಸೊ let us, ಪಾಪ ಏನಿದೆ ಅವ್ನು ಓದಿದ್ದಾನೆ, ಬಟ್ ತಿಳುವಳಿಕೆಗಳನ್ನು ಕೇಳಬೇಕಲ್ಲ. We should rectify our mistakes. ಯಾರು ಓಡಿಸಿದಾರೋ ಒಟ್ಟೊಳಗೆ ಪಾಪ ಅವನು ವೆಂಕಟೇಶ್ ಓದಿದ್ದಾರೆ. ಸಮಾಜ ಏ ಕಾಂಗ್ರೆಸ್ ಅಧ್ಯಕ್ಷ ಕಡೆ ನನಗೆ ಗೊತ್ತಿಲ್ಲ, ಕಾಂಗ್ರೆಸ್ ಪಾರ್ಟಿ ಇನ್ವಿಟೇಷನ್ ಇದೆ. ಇರ್ಲಿ, let us rectify this issue. So ಹಂಗೆ ನಮ್ಮ ಪ್ರಜಾಪ್ರಭುತ್ವವೇ ನಮ್ಮ ರಾಷ್ಟ್ರದ ಧರ್ಮ, ಸಂವಿಧಾನವೇ ನಮ್ಮ ರಾಷ್ಟ್ರದ ಗ್ರಂಥ. ಸೊ ಆ ಗ್ರಂಥನ ನಾವೆಲ್ಲ ಕಾಪಾಡಲಿಕ್ಕೆ ನಾವೆಲ್ಲ ಇಲ್ಲಿ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ನಾನು ಬೇರೆ ಬೇರೆ ವಿಚಾರನ ಈಗೇನು ನಾನು ಮಾತಾಡಕ್ ಹೋಗುದಿಲ್ಲ. ನಾನು ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ನಮ್ಮ ಮೀಡಿಯಾವರು ಅದನ್ನ ಏನೋ ತಿರುಗಿಸಿ ಅದನ್ನ ಹೆಂಗೋ ಹೊಡೆದು ಅದೊಂದು ಅರ್ಧ ಗಂಟೆ ಸ್ಟೋರಿ ಮಾಡಿ ಚರ್ಚೆ ಮಾಡಿ. ಮೊನ್ನೆ ನಾನು ಮಹಾತ್ಮ ಇಂದಿರಾ ಗಾಂಧಿಯವರು ಕೋಟ್ನ ಒಂದು ಕೋಟ್ ಮಾಡಿದೆ. ಇಂದಿರಾ ಗಾಂಧಿ ಅವರ ಹೆಸರು ಪುಸ್ತಕನ ನಾನು ಬಿಡುಗಡೆ ಮಾಡಿದೆ. ಶ್ರಮ ಪಡೋರು ಒಂದ್ ಕಡೆ ಇರ್ತಾರೆ, ಇನ್ನೊಂದಂತ ಏನೋ ಹೇಳಿದೆ. ಅದಕ್ಕೆ ಅರ್ಧ ಗಂಟೆ ಚರ್ಚೆ ಮಾಡಿದ್ರು. ಇನ್ನೊಂದಿನ ಮೀನು ಹಿಡಿಯೋ ಬಗ್ಗೆ ನನಗೆ ಗಾಳ ಹಾಕೋದು ಗೊತ್ತು, ಗಾಳ ಹಿಡಿತಿದ್ದೆ ಅಂತ ಅಂತಂದೆ. ಅದಕ್ಕೊಂದು ಅರ್ಧ ಸ್ಟೋರಿ ಮಾಡಿದ್ರು. ಅವರು ಇವರು ಮೊಹಮ್ಮದ್ ಯೂನಸ್ ಇದ್ದಾರಲ್ಲ, ಮೊಹಮ್ಮದ್ ಯೂನಸ್ ಅವ್ರು ಹೇಳ್ತಾರೆ, ಅವ್ರಿಗೆ ನೋಬೆಲ್ ಪ್ರಶಸ್ತಿ ಬಂದಾಗ, "If you feed a fish, it is for a day. If you teach him fishing, it is for his life" ಅಂತ ಹೇಳ್ತಾರೆ. ಹಂಗೆ ನಾನು ಹೋಗಿ ಆ ನಮ್ಮ ಮೀನು ಇರುವಾಗ ನಮ್ಮ ವೈದ್ಯವರು ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಹೋಗಿದ್ದೆ. ಅದಕ್ಕೊಂದು ಸ್ಟೋರಿ ಮಾಡಿದೆ. ಹಂಗೆ ಏನ್ ಮಾಡಿದ್ರು ಬಹಳ ಕಷ್ಟವಾಗಿರ್ಬೇಕು. ಸೊ ಹಂಗೆ ಆ ಕಡೆ ಈ ಕಡೆ ಹಿಂಗೆ ತಿರುಗಿದ್ರು ಒಂದು, ನೋಡಿದ್ರು ಒಂದು, ಒಂದು ಗುರಾಯಿಸಿದ್ರು ಒಂದು, ನಗ್ಗಿದ್ರು ಒಂದು, ಏನೇನೋ ಅದಕ್ಕೆ ಅರ್ಥ ಅರ್ಥ ಕಲ್ಪಿಸ್ತಾ ಇರ್ತಾರೆ. ಸೊ ಅವ್ರಿಗೂ ಒಳ್ಳೆ TRP ಸಿಗ್ತಾ ಇರ್ತದೆ. ಯಾವ TRPನೂ ಏನು ಪ್ರಯೋಜನ ಆಗುದಿಲ್ಲ. ಕಾಂಗ್ರೆಸ್ TRP ಬಹಳ ಸ್ಟ್ರಾಂಗ್ ಮಾಡ್ತಾ ಇದ್ದೀರಿ ನೀವು. ಕಾಂಗ್ರೆಸ್ TRP strong ಮಾಡ್ತಾ ಇದ್ದೀರಿ. ನಾನು ಹಿಂದೆ ಹೇಳಿಲ್ವೇ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳ್ತೀವಿ. ಹಂಗೆ ಐದು ಬೆರಳು ಸೇರಿ ಈ ಕೈ ಗಟ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಈ ಕೈ ಮುಷ್ಟಿ ಆಯಿತು. ಹಂಗೆ ಪಾಪ ತಲೆ ಕೆಡ್ಕೊಳ್ಳೋದು ಬೇಡ. ಈ ಗ್ಯಾರಂಟಿ ಕೊಟ್ಟಿದೆ, ಈ ಸಂವಿಧಾನ ಕೊಟ್ಟಿದೆ, ಈ ರಾಷ್ಟ್ರಧ್ವಜ ಕೊಟ್ಟಿದೆ, ಈ ರಾಷ್ಟ್ರಗೀತೆ ಕೊಟ್ಟಿದೆ, ನಮ್ಮೆಲ್ಲರೂ ಕೂಡ ಬದುಕಲಿಕ್ಕೆ ರಕ್ಷಣೆ ಕೊಟ್ಟಿದೆ, ಸಮಾನತೆ ಕೊಟ್ಟಿದೆ. ನಮ್ಮ ಇದು ಉಗ್ರಪ್ಪ ಹೇಳ್ತಾರೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ. ಅದನ್ನ ನಮ್ಮ ಪಕ್ಷ ಕೊಟ್ಟಿದೆ ಈ ದೇಶಕ್ಕೋಸ್ಕರ. ಸೊ ಅದರಿಂದ ನಾನು ಇನ್ನೂ ಹೆಚ್ಚಿಗೆ ಜಾಸ್ತಿ ಮಾತಾಡಿದ್ರೆ ಇನ್ನೊಂದು 2-3 ಕಾರ್ಯಕ್ರಮ ಇದೆ. ಸರ್ಕಾರಿ ಕಾರ್ಯಕ್ರಮ ಇತ್ತು, ನಮ್ಮ ಕಾರ್ಯಕರ್ತರೆಲ್ಲ ನೀವೆಲ್ಲ ಕಾಯ್ತಾ ಇರ್ತೀರಿ ಅಂತ. But one thing, no compromise Dhananjaya. ಇನ್ನೊಂದು 2 ಮಂತ್ಸ್ ಅಲ್ಲಿ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲೂ ಟೀಮ್ ಈಗಾಗಲೇ ತಂದು ತೋರ್ಸೋದು ನನಗೆ. ನಾನು ಫುಲ್ ಟೀಮ್ ಫುಲ್ ಲಿಸ್ಟ್ ಆಗ್ಬೇಕು. ಬರೀ ನೀವು ಯಾರನ್ನ ಆಫೀಸ್ ಬೇರರ್ ಮಾಡ್ತೀರಿ ಅವ್ರನ್ನೇ ಕರೆದು ಸಮಾವೇಶ ಇಲ್ಲಿ ನಡಿಬೇಕು. ನಿಮ್ಗೆ ಚೇಂಬರ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದೀವಿ. ಎಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲೂ ನಾನು ಒಂದು ಲೆಟರ್ ಬರೀತೀನಿ, ಎಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಲೀಗಲ್ ಸೆಲ್ಗೆ ಒಂದು ಚೇಂಬರ್ ಕೊಡಬೇಕು ಅಂತ ನಾನು ಸಮಯ ಇದನ್ನ ಅಲ್ಲಿಂದ ಮೆಸೇಜ್ ಕೂಡ ನಾನು ಕೊಡ್ತೀನಿ. ಇದು ನನ್ನ ಜವಾಬ್ದಾರಿ. ಆಮೇಲೆ ಎಲ್ಲ ಪೇಪರ್ಸು, ನೂರಾರು ಆಸ್ತಿಗಳನ್ನ ಹೊಸದಾಗಿ ತಯಾರು ಮಾಡಿದ್ದೀವಿ, ಅದಕ್ಕೆಲ್ಲ ನೋಡ್ಕೊಳ್ಳುವಂತ ಕೆಲಸ ನೀವೆಲ್ಲ ಸೇರಿ ನೀವು ಮಾಡಬೇಕು. ಮಿಕ್ಕಿದ ವಿಚಾರ ಆಮೇಲೆ ನಾವು ಮಾತಾಡೋಣ. ಸೊ ಹಂಗೆ ಸಂವಿಧಾನ ಇರೋವರೆಗೂ ಕೂಡ ಕೊನೆಗೆ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ಸಂವಿಧಾನ ಇರೋ ತನಕ ಯಾರು ಕೂಡ ಸರ್ವಾಧಿಕಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ.